ಸೊ ತಾವಿಲ್ಲಿ ನೋಡ್ಬೋದು, this is the east, west, north, south, ಓಕೆನಾ? ಸೊ ಇದು ಲಿವಿಂಗ್ ಏರಿಯಾ. ಇಲ್ಲಿ ನೀವು ಬಾತ್ರೂಮ್ ಪ್ರೊವೈಡ್ ಮಾಡ್ಬೋದು. ನಿಮ್ಗೆ ಇವಾಗ ತೋರಿಸ್ಕೊಡ್ತೀನಿ. ಈ ಏರಿಯಾ ಇದೆಯಲ್ಲ, ಈ ಏರಿಯಾದಲ್ಲಿ ಇಲ್ಲಿ ಬಾತ್ರೂಮ್ ಪ್ರೊವೈಡ್ ಮಾಡಿದಿದೆ ಈ ಏರಿಯಾದಲ್ಲಿ, ಗೊತ್ತಾಯ್ತಾ? ಆಮೇಲೆ ಈ ಏರಿಯಾದಲ್ಲಿ ಇಲ್ಲಿ ಬಾತ್ರೂಮ್ ಅಟ್ಯಾಚ್, ಮಾಸ್ಟರ್ ಬೆಡ್ರೂಮ್ಗೆ ಅಟ್ಯಾಚ್ ಇಲ್ಲಿ ಬಾತ್ರೂಮ್ ಪ್ರೊವೈಡ್ ಮಾಡಿದೆ. ಹಾಯ್ ಎವ್ರಿ ಒನ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. So ಇವತ್ತಿನ ಟಾಪಿಕ್ ಏನಂದ್ರೆ ಬೆಸ್ಟ್ ಪ್ಲೇಸ್ಮೆಂಟ್ ಫಾರ್ ಟಾಯ್ಲೆಟ್ಸ್. ಟಾಯ್ಲೆಟ್ಸ್ನ ಬೆಸ್ಟ್ ಪ್ಲೇಸ್ಮೆಂಟ್ ಯಾವ್ಯಾವ್ದು ಯಾವ್ದ್ಯಾವ್ದಿದೆ ಆಸ್ ಪರ್ ವಾಸ್ತು ಇವತ್ತಿನ ಟಾಪಿಕಲ್ಲಿ ತಿಳ್ಕೊಳಮ. ಸೊ ಫಸ್ಟ್ ತಾವಿಲ್ಲಿ ನೋಡ್ತಿರ್ಬೋದು, ಥರ್ಟಿ ಬೈ ಫೋರ್ಟಿ ನಾನು ಪ್ಲಾಟ್ ಸೈಜ್ ಇರುವ ಒಂದು ರೆಕ್ಟ್ಯಾಂಗಲ್ ಡ್ರಾ ಮಾಡಿದ್ದೀನಿ. ಈಸ್ಟ್, ವೆಸ್ಟ್, ನಾರ್ತ್, ಸೌತ್ ನಾಲ್ಕು ಡೈರೆಕ್ಷನ್ ಹಾಕಿದ್ದೀನಿ. ಓಕೆ, ಸೊ ಈ ಪ್ಲಾಟ್ ಪ್ರಕಾರ ನಮ್ದು ಬೆಸ್ಟ್ ಪ್ಲೇಸ್ಮೆಂಟ್ಸ್ ಯಾವ್ದಿದೆ ಫಾರ್ ಟಾಯ್ಲೆಟ್ಸ್ ಅಂತಂದ್ರೆ ಆಸ್ ಪರ್ ವಾಸ್ತು ಇವತ್ತಿನ ಟಾಪಿಕ್ ಅಲ್ಲಿ ತಿಳ್ಕೊಳಮ. So let's get started. So ಇವಾಗ ನೋಡ್ರಿ, ಈಸ್ಟ್, ವೆಸ್ಟ್, ನಾರ್ತ್, ಸೌತ್ ಆಯ್ತು. ಆಮೇಲೆ ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ, ಇವು ಈ ನಾಲ್ಕು ಪ್ಲೇಸ್ ನಾವು ಡೈರೆಕ್ಟ್ ಮಾಡಿದೀವಿ. ಓಕೆ, ಆಸ್ ಪರ್ ವಾಸ್ತು ನಾವು ಇದಕ್ಕೆ ಒಂಬತ್ತು ಭಾಗಗಳಲ್ಲಿ ಡಿವೈಡ್ ಮಾಡ್ಕೋಬೇಕು. ಇಲ್ಲಿ ಮೂರು ಭಾಗ, ಇಲ್ಲಿ ಮೂರು ಭಾಗ ಡಿವೈಡ್ ಮಾಡ್ಕೋಬೇಕು. ಫಸ್ಟ್ ಈ ತರ ಡಿವೈಡೇಷನ್ ಮಾಡ್ಕೊಂಡಾದ್ಮೇಲೆ ಈ ಒಂಬತ್ತು ಪ್ಲೇಸ್ಗಳು ಇದಾವೆ, ಒಂಬತ್ತು ಬಾಕ್ಸ್ ಆಗಿದಾವಲ್ಲ, ಇಲ್ಲಿ ಯಾವುದೇ ಕಾರಣಕ್ಕೂ ಎಲ್ಲಿ ನಾವು ಟಾಯ್ಲೆಟ್ ಪ್ಲೇಸ್ ಮಾಡಲೇಬಾರ್ದು ಅಂತ ನಿಮ್ಗೆ ನಾನು ಇವಾಗ ತೋರಿಸ್ಕೊಡ್ತೀನಿ. ಸೊ ಇಲ್ಲಿ ನೋಡ್ರಿ ತಾವು, ನಾರ್ತ್ ಈಸ್ಟ್ ನಮ್ಗೆ ಈಶಾನ್ಯ ಮೂಲೆಗೆ ಏನೈತೆ ನಾವು ಟಾಯ್ಲೆಟ್ಸ್ನ ಪ್ರೊವೈಡ್ ಮಾಡಬಾರ್ದು. Because of ಇಲ್ಲಿ ಪಾಸಿಟಿವ್ ಎನರ್ಜಿ ಇರ್ತೈತೆ. Main door main door position ಇಲ್ಲೇ ಇರೋದು ಕಾರಣ, the living area ಆಗೋ ಕಾರಣ ಇಲ್ಲಿ ನಾವು ನಾವೇನೈತೆ ಟಾಯ್ಲೆಟ್ ಪ್ಲೇಸ್ ಮಾಡಕ್ ಬರಂಗಿಲ್ಲ. Next centre of the home ಅಲ್ಲಿ ಟಾಯ್ಲೆಟ್ ಪ್ಲೇಸ್ ಮಾಡೋಕೆ ಬರಂಗಿಲ್ಲ. ನೈಋತ್ಯದಲ್ಲಿ ಟಾಯ್ಲೆಟ್ ಪ್ಲೇಸ್ ಮಾಡಕ್ ಬರಂಗಿಲ್ಲ. ಇದು ಡೆತ್ ಪ್ಲೇಸ್, ಇಲ್ಲಿ ನಾವು ಟಾಯ್ಲೆಟ್ ಪ್ಲೇಸ್ ಮಾಡಕ್ ಬರಂಗಿಲ್ಲ. ಆಮೇಲೆ ನಮ್ಮ ಆಗ್ನೇಯ ಇಲ್ಲಿ ಕಿಚನ್ ಪ್ಲಾಟ್ಫಾರ್ಮ್, ಕಿಚನ್ ಪೊಸಿಷನಿಂಗ್ ಇರ್ತೈತೆ, ಅದಕ್ಕೋಸ್ಕರ ಇಲ್ಲಿ ನಾವು ಟಾಯ್ಲೆಟ್ ಪ್ರೊವೈಡ್ ಮಾಡಕ್ ಬರಂಗಿಲ್ಲ. ಸೊ ಓಕೆ, ಸೊ ನೆಕ್ಸ್ಟ್ ನಾವು ಎಲ್ಲಿ ಪ್ರೊವೈಡ್ ಮಾಡ್ಬೋದು ಟಾಯ್ಲೆಟ್ಸ್ ಅಂತಂದ್ರೆ ತಾವಿಲ್ಲಿ ನೋಡ್ಬೋದು, ನಮ್ದು ಈ ಈ one portion, second portion, third portion, ಈ ಸೆಂಟರ್ ಪೋರ್ಷನ್ ಅಲ್ಲಿ ಮೇಲ್ಗಡೆ ನಮ್ದು ನಾರ್ತ್ ಸೈಡ್ ಸೆಂಟರ್ ಬಿಟ್ಟು ಈ ಕಡೆ ಸೈಡ್ ಅಂತ ಇಲ್ಲಿ ಪ್ಲೇಸ್ಮೆಂಟ್ ನೀವು ಟಾಯ್ಲೆಟ್ಸ್ ಮಾಡ್ಬೋದು, ಬಾತ್ರೂಮ್ ಟಾಯ್ಲೆಟ್ ಇಲ್ಲಿ ಮಾಡ್ಬೋದು. ಆಮೇಲೆ ನಮ್ದು ವಾಯುವ್ಯ ಕಡೆ ಇಲ್ಲಿ ನೀವು ಟಾಯ್ಲೆಟ್ ಪ್ಲೇಸ್ ಮಾಡ್ಬೋದು. ಈ ನೀವು ನೋಡಿರ್ತೀರ, ವಾಯುವ್ಯ ಕಡೆ ಸ್ಟೇರ್ ಕೇಸ್ ಕೆಳಗಡೆ ನಾವು ಟಾಯ್ಲೆಟ್ ಪ್ಲೇಸ್ ಮಾಡಿರ್ತೀವಿ. ಸೊ ಈ ಡೈರೆಕ್ಷನ್ ಅಲ್ಲಿ ಮಾಡ್ಬೋದು. ಆಮೇಲೆ ವೆಸ್ಟ್ ಸೆಂಟರ್ ಅಲ್ಲಿ ಎರಡು ಪೋರ್ಷನ್ ಅಲ್ಲಿ ಇಲ್ಲಿ ಮಾಡ್ಬೋದು. ನೀವು ಇದು ಮಾಸ್ಟರ್ ಬೆಡ್ರೂಮ್ ಮಾಡಿ ಇದಕ್ಕೆ ಅಟ್ಯಾಚ್ ಟಾಯ್ಲೆಟ್ ಇಲ್ಲಿ ಕೊಡ್ಬೋದು. ಇದು ಕಾಮನ್ ಟಾಯ್ಲೆಟ್ ನೀವು ಮಾಡ್ಬೋದು. ಅದಾದ್ಮೇಲೆ ಏನೈತೆ ಸೌತ್ಗೆ, ಸೌತ್ ನಮ್ದು ಸೌತ್ ವೆಸ್ಟ್ ಏನಿದೆ ಇಲ್ಲಿ ಪೋರ್ಷನ್ ಇದೆ ಅಲ್ಲ, ಈ ಸೌತ್ ಸೌತ್ ವೆಸ್ಟ್ ಪೋರ್ಷನ್ ಬಿಟ್ಟು ಸೌತ್ ಸೆಂಟರ್ ಅಲ್ಲಿ ಸೆಂಟರ್ ಬಿಟ್ಟು ಇಲ್ಲಿ ಏನೈತೆ ನೀವು ಟಾಯ್ಲೆಟ್ ಪ್ರೊವೈಡ್ ಮಾಡ್ಬೋದು. ಕ್ಲಿಯರ್ನಾ? ಸೊ ಆಸ್ ಪರ್ ನಿಮ್ಗೆ ಎಕ್ಸಾಂಪಲ್ ಪ್ರಕಾರ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ, ಪ್ಲಾನ್ ಮಾಡಿದ್ದು ಎಕ್ಸಿಕ್ಯೂಟ್ ಮಾಡಿದ್ದು ಅದು ನಿಮ್ಗೆ ತೋರಿಸ್ಕೊಡ್ತೀನಿ ನೋಡ್ರಿ.
ಸೊ ತಾವಿಲ್ಲಿ ನೋಡ್ಬೋದು, this is the east, west, north, south, ಓಕೆನಾ? ಸೊ ಇದು ಲಿವಿಂಗ್ ಏರಿಯಾ. ಇಲ್ಲಿ ನೀವು ಬಾತ್ರೂಮ್ ಪ್ರೊವೈಡ್ ಮಾಡ್ಬೋದು. ನಿಮಗೆ ಇವಾಗ ತೋರಿಸ್ಕೊಡ್ತೀನಿ. ಈ ಏರಿಯಾ ಇದೆಯಲ್ಲ, ಈ ಏರಿಯಾದಲ್ಲಿ ಇಲ್ಲಿ ಬಾತ್ರೂಮ್ ಪ್ರೊವೈಡ್ ಮಾಡಿದಿದೆ ಈ ಏರಿಯಾದಲ್ಲಿ, ಗೊತ್ತಾಯ್ತಾ? ಆಮೇಲೆ ಈ ಏರಿಯಾದಲ್ಲಿ ಇಲ್ಲಿ ಬಾತ್ರೂಮ್ ಅಟ್ಯಾಚ್, ಮಾಸ್ಟರ್ ಬೆಡ್ರೂಮ್ಗೆ ಅಟ್ಯಾಚ್ ಇಲ್ಲಿ ಬಾತ್ರೂಮ್ ಪ್ರೊವೈಡ್ ಮಾಡಿದೆ. ಇದು ಒನ್ ಒನ್ ಟೈಪ್ ಆಯ್ತು. ಇನ್ನೊಂದು ಟೈಪ್ ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಇಲ್ಲಿ ನಾನು ಹೇಳ್ಕೊಟ್ಟಿದ್ದು ನಿಮಗೆ ವಾಯುವ್ಯ ಕಡೆ ಇಲ್ಲಿ ಬಾತ್ರೂಮ್ ಪ್ಲೇಸ್ ಮಾಡ್ಬೋದು. ಇಲ್ಲಿ ನಾವು ಮಾಡಿದೀವಿ ನೋಡ್ರಿ. ಈ ಈ ಡೈರೆಕ್ಷನ್ ಅಲ್ಲಿ ಈ ಡೈರೆಕ್ಷನ್ ಅಲ್ಲಿ ನಾವು ಮಾಡ್ಬೋದು ಬಾತ್ರೂಮ್ ಪ್ಲೇಸ್. ಓಕೆ, ಆಮೇಲೆ ಇಲ್ಲಿ ಓಕೆ ನೋಡ್ರಿ, ಆಸ್ ಪರ್ ವಾಸ್ತು ಇಲ್ಲಿ ನಾವು ಬಾತ್ರೂಮ್ ಪ್ಲೇಸ್ ಮಾಡಿದ್ವಿ, ಟಾಯ್ಲೆಟ್ಸ್ ಪ್ಲೇಸ್ ಮಾಡಿದ್ವಿ. ಓಕೆ, ಸೊ ಇದಾದ್ಮೇಲೆ ಇದು ನೋಡ್ರಿ, ನಾರ್ತ್ ಫೇಸಿಂಗ್ ಇರೋದು ಮನೆಯಲ್ಲಿ. ಇಲ್ಲಿ ನಾವು ನೋಡ್ರಿ, ಇದು ಸೆಂಟರ್ ಎಲ್ಲಿ ಇದು ಒಂದು ಅಟ್ಯಾಚ್ ಮಾಡಿದ್ವಿ ಮಾಸ್ಟರ್ ಬೆಡ್ರೂಮ್ಗೆ. ಇದು ಒಂದು ಕಾಮನ್ ಮಾಡಿದ್ವಿ ನಾವು. ಓಕೆ ಓಕೆ ಟೆಕ್ಸ್ಟ್ ಡಿಸ್ಪ್ಲೇಸ್ಮೆಂಟ್ ಆಗಿದ್ದಾವೆ. ಸೊ ಇದು ಮಾಸ್ಟರ್ ಬೆಡ್ರೂಮ್ಗೆ ಇಲ್ಲಿ, ಇದು common bedroom, common living area ಎಲ್ಲರೂ ಯೂಸ್ ಮಾಡ್ಕೋಬಹುದು. ಸೊ ಇದು ನೋಡ್ರಿ bathroom toilet placement. Okay, so I hope ನಿಮಗೆಲ್ಲ ಅಂಡರ್ಸ್ಟ್ಯಾಂಡ್ ಆಗೈತೆ ಅಂತ ತಿಳ್ಕೊಂತೀನಿ. ಏನಾರ ಡೌಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. Thank you.